ಜಾತಿಯ ಒಂದೇ ದಿನ ಸೇರಿಸಿ ಸರ್ವ ದಾರ್ಶನಿಕ ಜಯಂತಿಯನ್ನು ಮಾಡ್ತಾ ಇದ್ದಾರೆ. ಅದು ನಮಗಂತೂ ನಮ್ಮ ಸಮಾಜಕ್ಕೆ ತುಂಬ ಹೆಮ್ಮೆ. ನಮ್ಮ ಸಮಾಜನ ಇದುವರೆಗೂ ದೇಶದಲ್ಲಿ ಎಲ್ಲೂ ಗುರುತಿಸಿಲ್ಲ. ಹಾಗೆ ಇಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಶಾಸಕರು ನಮ್ಮ ಸಮಾಜನ ಗುರುತಿಸಿ ಎಲ್ಲರೂ ಜನಗಳ ಒಳಗಡೆ ಸೇರಿಸ್ತಾರಲ್ಲ, ಅದು ನಾವು ತುಂಬ ಹೆಮ್ಮೆ ಪಡುವಂಥ ವಿಷಯ. ನಮ್ಮ ಕರ್ನಾಟಕದಲ್ಲಿ ನಾನು ಎಲ್ಲೂ ನೋಡಿಲ್ಲ, ನನ್ಗೆ ಗೊತ್ತೇ ಇಲ್ಲ. ಸರ್ವದಾರ್ಶನಿಕ ಜಯಂತಿಯನ್ನು ಎಲ್ಲ ಸಮಾಜದವರು ನೀವೆಲ್ಲ ಒಂದೇ ಒಂದೇ, ಬೇರೆ ಇಲ್ಲ, ಜಾತಿ ಭೇದ ಭಾವ ಏನೂ ಇಲ್ಲ, ಅವರು ಕೀಳು ಇವರು ಮೇಲು ಅನ್ನೋ ಭಾವನೆ ಶಾಸಕರಲ್ಲಿಲ್ಲ. ಹಂಗಾಗಿ ಎಲ್ಲಾರನ್ನೂ ಸೇರಿಸಿ ಜಯಂತಿಯನ್ನು ಮಾಡ್ತಿರೋದ್ರಿಂದ ನಮ್ಮ ಸಮಾಜ ತುಂಬ ಖುಷಿ ಆಗಿದೆ. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ನಮ್ಮ ಸಮಾಜ ನಿಜವಾಗ್ಲೂ ತುಂಬ ಖುಷಿ ಪಡ್ತಾ ಇದೆ. ನಾವು ಅಲ್ಲ, ಬೇರೆ ಸಮಾಜ, ನಮಗಿನ್ನ ಕೆಳ ಸಮಾಜ ಅಥವಾ ಮೇಲ್ ಸಮಾಜ ಆಗಲಿ ಎಲ್ಲಾನು ಒಂದೇ ವೇದಿಕೆಯಲ್ಲಿ ಮಾಡೋದ್ರಿಂದ ನಮ್ಗೆ ತುಂಬಾ ಹೆಮ್ಮೆ. ನಮ್ಮ ಈ ಶಾಸಕರನ್ನ ನಾವು ನಮ್ಮ ಜೀವನದಲ್ಲಿ ನಮ್ಮ ಸಮಾಜದ ಪರವಾಗಿ ಅಥವಾ ಎಲ್ಲಾ ಪರವಾಗಿ ನಾವು ಅವ್ರನ್ನ ಅಭಿನಂದಿಸ್ತೀವಿ. ನಮ್ಮ ಎಲ್ಲ ಪ್ರತಿಯೊಂದು
ಸಂಘದ ಪರವಾಗಿ ನಮ್ಮದು ಕೂಡ ಯಾವುದು ಯೋಗಿನಾರಾಯಣ ಜಯಂತ್ಯೋತ್ಸವದನ್ನ ನಾವು ಮಾಡ್ತಾ ಇದೀವಿ. ಇವಾಗಾಗ್ಲೇನೆ ನಮ್ಮ ಕೃಷ್ಣಪ್ಪನವರು ನಾವು ಎಲ್ಲ ಇಡೀ ಸಮಾಜದ ಸಭೆಯನ್ನ ಕರೆದು ಯಾವ ರೀತಿ ಹೋಗ್ಬೇಕು, ಯಾವ ರೀತಿ ಆ ಟ್ಯಾಬ್ಲೋವನ್ನ ನಾವು ಶೃಂಗಾರ ಮಾಡ್ಕೊಂಡು ಹೊರಡ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸಮಾಜದ ವತಿನಲ್ಲಿ ಇಡೀ ತಾಲೂಕಿನ ಸಮಾಜದ ಪ್ರತಿನಿಧಿಗಳನ್ನ ಕರೆಸಿ ಒಂದು ರೂಪರೇಖೆಯನ್ನ ಮಾಡಿದ್ವಿ. ಅದೇ ರೀತಿ ಇತರೆ ಸಮಾಜದವರು ಮಾಡಿದೀರಾ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಪ್ರತಿಯೊಬ್ರು ಕೂಡ ಇದರಲ್ಲಿ ಸಕ್ರಿಯವಾಗಿ ನಾವು ಭಾಗವಹಿಸ್ಬೇಕು. ಅದರಲ್ಲೂ ಕಟ್ಟುನಿಟ್ಟಾಗಿ ಸಾಹೇಬ್ರು ಹೇಳಿದ್ದಾರೆ, 9 ಗಂಟೆಗೆ ಕರೆಕ್ಟ್ ಆಗಿ ತಾಲೂಕು ಕಚೇರಿಯ ಆವರಣದಿಂದ ಮೆರವಣಿಗೆ ಹೊರಡುತ್ತೆ. ಈ ಮೆರವಣಿಗೆ ಅಲ್ಲಿಂದ ಹೊರಟು ಏನು ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿಂದ ಮುಖ್ಯಣ ಬಂದು ಸರ್ಕಲ್ ಇಂದ ಬಂದ್ಬಿಟ್ಟು ಮತ್ತೆ ಈ ಒಂದು ಗೌರ್ಮೆಂಟ್ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಸಮಾವೇಶವನ್ನ ಮಾಡ್ಬೇಕು ಅಂತ ಹೊರಟಿದ್ದಾರೆ. ನಿಜವಾಗ್ಲೂ ಕೂಡ ಶಾಸಕರ ಒಂದು ಸಾಧನೆ ಅಂತ ಹೇಳ್ಬೋದು. ಅವರ ಸಾಧನೆಗಳು ಇನ್ನೂ ಬೇರೆ ಬೇರೆ ಸಾಕಷ್ಟು ಇದಾವೆ. ಇವಾಗ್ಲೂ ಕೂಡ ನಮ್ CET ನಡೀತಲೇ ಇದೆ ತರಬೇತಿ. ಅದರ ಜೊತೆಗೆ ದಾರ್ಶನಿಕರ ಜಯಂತ್ಯೋತ್ಸವವನ್ನ ಒಂದೇ ವೇದಿಕೆಯಲ್ಲಿ ಒಂದೇ ದಿನ ಒಂದೇ ಸಮಾಜದ ಎಲ್ಲಾ ದಾರ್ಶನಿಕರನ್ನ ಮೆರವಣಿಗೆ ಮಾಡೋದಕ್ಕೆ ಒಂದು ಈ ಕಾರ್ಯಕ್ರಮವನ್ನ ನಡೆಸೋದಕ್ಕೆ ಶಾಸಕರ ಶ್ರಮ ಇದೆ. ಆ ಶ್ರಮಕ್ಕೆ ನಾವೆಲ್ಲರೂ ಕೂಡ ಅಂದ್ರೆ ತಾಲೂಕಿನ ಎಲ್ಲಾ ಸಮುದಾಯದವರು ಕೂಡ ಅವ್ರ ಜೊತೆ ನಾವು ಕೈಗೂಡ್ ಜೋಡಿಸ್ಬೇಕಾಗಿದೆ, ಅವರಿಗೆ ಬಲವನ್ನ ತುಂಬಬೇಕಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಸಾಹೇಬ್ರು ಈ ಒಂದು ಕಾರ್ಯಕ್ರಮವನ್ನ ರೂಪಿಸಿರೋದ್ರಿಂದ ತಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅನೇಕ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್ವ ದಾರ್ಶನಿಕರ ಮಹೋತ್ಸವವನ್ನ ಒಂದೇ ವೇದಿಕೆಯಲ್ಲಿ ಆಚರಿಸಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಎಲ್ಲಾರು ಸಹ ಒಗ್ಗೂಡಿ ಕೆಲಸ ಮಾಡ್ತಾ ಇರೋದು ತಮ್ಮೆಲ್ಲರಿಗೂ ತಿಳಿದಂತ ವಿಷಯ. ಈ ನಮ್ಮ ಸಾಹೇಬರು ತೆಗೆದುಕೊಂಡಿರ್ತಕ್ಕಂತ ನಿಲುವು ಈ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ದೇಶದಲ್ಲಿ ಸಹ ಇದು ಮೊದಲನೇ ಪಂಕ್ತಿನಲ್ಲಿ ಬರ್ತಕ್ಕಂತ ವಿಚಾರ. ನಾವು ಬೆಂಗಳೂರಿಗೆ ಹೋದಾಗ್ಲೂ ಅಷ್ಟೇ, ಮೊನ್ನೆ ತುಮಕೂರ್ಗೆ ಹೋದಾಗ್ಲೂ ಅಷ್ಟೇ, ಅಲ್ಲಿ ಕೆಲವರು ಈ ವಿಚಾರನ ಪ್ರಸ್ತಾಪ ಮಾಡಿದ್ರು. ಅದನ್ನೆಲ್ಲ ಕೇಳಿ ನಮ್ಮ ಸಾಹೇಬರು ಕೈಕೊಂಡಿರ್ತಕ್ಕಂತ ಕ್ರಮ ಅಂದ್ರೆ ಕಾರ್ಯಕ್ರಮದ ಬಗ್ಗೆ ನಮ್ಗೆಲ್ಲ ತುಂಬಾ ತುಂಬಾ ಖುಷಿ ಆಯ್ತು. ಅದೇ ಪ್ರಕಾರವಾಗಿ ಈಗ ಎಲ್ಲಾ ಚಟುವಟಿಕೆಗಳು ನಡೀತಾ ಇದೆ. ಇನ್ನೇನು ಕೆಲವೇ ದಿವಸ ಅಂದ್ರೆ ಎರಡೇ ದಿವಸಗಳು ಮಾತ್ರ ನಮ್ಗೆ ಇದು ಕಾಲ ಉಳಿದಿರೋದು. ಈಗ ನಮ್ಮ ಎಲ್ಲಾರ್ಗು ಸಹ, ಎಲ್ಲಾ ಸಮುದಾಯಕ್ಕೂ ಸಹ ಈಗಾಗಲೇ ಟ್ಯಾಬ್ಲೋಗಳನ್ನ ತಯಾರು ಮಾಡಿಕೊಂಡು ಬರ್ಲಿಕ್ಕೆ ಫೋಟೋಗಳನ್ನೆಲ್ಲ ವಿತರಣೆ ಮಾಡಿ ಆಗಿದೆ. ನಾವುಗಳು ಸಹ ಅದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಈಗ ಆ ಟ್ಯಾಬ್ಲೋಗಳಿಗೆ ಗೌರವಯುತವಾಗಿ ಮತ್ತೆ ಅಲಂಕಾರಯುತವಾಗಿ ಬರಲಿಕ್ಕೆ ನಾವು ಪ್ರಯತ್ನಗಳನ್ನ, ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿದೀವಿ. ಈಗ
ಸರ್ವದಾರ್ಶನಿಕರ ಜಯಂತಿಯಿಂದ ನಮಗೆ ಒಂದು 50% ಅನುಕೂಲ ಆಗುತ್ತೆ ಅಂತ ನಾನು ತಿಳ್ಕೊಂಡಿದೀನಿ. ನಾವ್ ಅಲ್ಲಲ್ಲೇ ವಿಚಾರ ಮಾಡಿದಾಗ ಅಯ್ಯೋ ಎಷ್ಟು ಪಾರ್ಶಾಲಿಟಿ ಇಲ್ದಂಗೆ ಎಲ್ಲಾರ್ಗು ಗೌರವ ಕೊಟ್ಟು ಎಷ್ಟು ಚೆನ್ನಾಗಿ ನಡೆಸ್ಕೊಂತಾರೆ ಅನ್ನೋದು ಬೇರೆ ಅಪೋಸಿಟ್ ವಿರೋಧ ಪಕ್ಷದಲ್ಲೂ ಕೂಡ ಮಾತು ಬರೋ ಅಂತದ್ದಾಗಿದೆ. ಹಂಗಾಗಿ ಈ ಸಂದರ್ಭದಲ್ಲಿ ನಾವು ಈ ಶ್ರಮ ಹಾಕಿದ್ದೆ ಆದ್ರೆ ನಮ್ಮ ಇದನ್ನ ಚುನಾವಣೆಯಾಗಿ ಪರಿವರ್ತನೆ ಮಾಡ್ಕೋಬಹುದು. ನಮ್ ಕಾರ್ಯಕರ್ತರು ಒಂದ್ ಸ್ವಲ್ಪ ಮನ್ಸಿಟ್ಟು ಏನ್ ನಮ್ ಹನುಮಂತಣ್ಣರು ನಮ್ ಲಕ್ಷ್ಮಣಪ್ಪರು ಹೇಳ್ದಂಗೆ ಈ ಜಯಂತ್ಯೋತ್ಸವನ ನಮ್ಮನೆ ಕಾರ್ಯಕ್ರಮ ಅಂತ ತಿಳ್ಕೊಂಡು ಎಲ್ಲಾರು ಶ್ರದ್ಧೆಯಿಂದ ಸಮಯಕ್ಕೆ ಸರಿಯಾಗಿ ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಒಂದ್ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ತಿಂಡಿ ವ್ಯವಸ್ಥೆ ಇರ್ಬೋದು, ಎಲ್ಲೂ ಕೂಡ ನೂಕ್ ನುಗ್ಲಾಗ್ಬಾರ್ದು. ಮೇನ್ ಇರೋದೇ ಅದು. ಹಿಂಗೆ ಇದು ಸತ್ಯನಾರಾಯಣ ಪೂಜೆ ಮಾಡಿದಂತ ಸಂದರ್ಭದಲ್ಲಿ ಅಡ್ಗೆ ಯಾರು ಜವಾಬ್ದಾರಿ ತಂದ್ರೆ ಅವ್ರು ಕ್ಲೀನ್ ಆಗಿ ನೋಡ್ಕೊಳಕ್ ಆಗ್ಲಿಲ್ಲ, ನಾವಲ್ಲಿ ಫೇಲ್ಯೂರ್ ಆದ್ವಿ. ಅವಾಗ ನಮ್ ಎಲೆಕ್ಷನ್ ಕೂಡ ಸಕ್ಸಸ್ ಆಗ್ಲಿಲ್ಲ. ಆದ ಕಾರಣ ಈ ಕಾರ್ಯಕ್ರಮನ ನಾವೆಲ್ಲರೂ ಒಟ್ಕೂಡಿ ಅವ್ರು ಇವ್ರು ನಮ್ ಜೊತೆಗೆ ಇನ್ನೂ ನಾಲ್ಕ್ ನಾಲ್ಕ್ ಜನ ಕರ್ತಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಂಗ್ ನೋಡ್ಕೋಬೇಕು. ಇದು ಕರ್ನಾಟಕದಲ್ಲ ಭಾರತದಲ್ಲೇ ಮಾದರಿ ಆಗ್ಬೇಕು. ಯಾವ ಏನು ನಿನ್ನೆ ಹೇಳಿದ್ರಲ್ಲ, ಹಿಂಗ್ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ನಮ್ ಸಾಹೇಬ್ರಿಗೆ ಒಳ್ಳೇದು ಆಗುತ್ತೆ, ಸಚಿವರಾಗಂತ ಅವಕಾಶನೂ ಇದೆ. ಹಾಗಾಗಿ ನಾವು ಈಗ್ಲಿಂದಲೇ ನಮ್ ಪ್ರಯತ್ನವನ್ನ ತೊಡಗಿಸ್ಕೋಬೇಕು ಅಂತ ಹೇಳ್ತಾ ಮಾತನಾಡಲು ಅವಕಾಶ ಮಾಡ್ಕೊಟ್ಟ ತಮ್ಮೆಲ್ಲರಿಗೂ ಅನ್ಸಿ ನನ್ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.